ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಿಮಗೆ ನಿನ್ನೆ ತಿಳಿಸ್ಕೊಟ್ಟಂಥ ವಿಚಾರದಲ್ಲಿ ಹಾಗೆ ಕಂಟಿನ್ಯೂ ಪಾರ್ಟು. ಇವಾಗ ಹುಡುಗ ಬಂದು ಯಾವ ಕಡೆಯಿಂದ ಬರ್ತಾರೆ, ಯಾವ ದಿಕ್ಕಿಂದ ಬರ್ತಾರೆ ಅನ್ನೋದನ್ನ ನೀವು ನೋಡೋಣ, ಓಕೆನಾ? ನಿನ್ನೆ ನಿಮಗೆಲ್ಲರಿಗೂ ಹೇಳಿದ್ದೀನಿ, ಯಾರೆಲ್ಲ ಜ್ಯೋತಿಷ್ಯ ತರಗತಿಗೆ ಸೇರ್ಕೋಬೇಕು ಅಂತ ಇದ್ದೀರಾ ದಯವಿಟ್ಟು ಕ್ಲಾಸಿಗೆ ಜಾಯ್ನ್ ಆಗಿ, ನಿಮಗೆ ತುಂಬ ವಿಚಾರಗಳನ್ನು ತಿಳಿಸ್ಕೊಡ್ತೀನಿ, ಓಕೆನಾ? ಇವಾಗ ನಾನು ಜಾತಕದಲ್ಲಿ ಯಾವ ಕಡೆಯಿಂದ ಬರ್ತಾರೆ ಒಂದು ಗಂಡು ಅನ್ನೋದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಇವಾಗ ಒಂದು ರಾಶಿ ಕುಂಡಲಿ ನಿಮಗೆ ನಿನ್ನೆ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಿಂದಿನ ವಿಡಿಯೋದಲ್ಲಿ ಇವರ ಲಗ್ನ ಬಂದು ಕಟಕ ಲಗ್ನ, ಇವರ ರಾಶಿ ಬಂದು ಮಿಥುನ ರಾಶಿ, ಮೃಗಶಿರ ನಕ್ಷತ್ರ, ಮೂರನೇ ಪಾದ. ಯಾರಿಗೆಲ್ಲ ಕಟಕ ಲಗ್ನ ಮತ್ತು ಸಿಂಹ ಲಗ್ನ ಇರುತ್ತೆ ಅವರಿಗೆ ಮದುವೆ ಅನ್ನೋದು 27 ವರ್ಷದ ನಂತರನೇ ಮಾಡಬೇಕು ಅನ್ನೋದನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇದನ್ನು ಮರಿಬೇಡಿ. ಮತ್ತು 7ನೇ ಭಾವದ ಒಂದು ಕಾಂಬಿನೇಷನ್ ಚೆನ್ನಾಗಿದ್ರು ಏನಕ್ಕೆ ಅವ್ರಿಗೆ ಇನ್ನೂ ಮದುವೆ ಆಗಿಲ್ಲ ಅನ್ನೋದಕ್ಕೂ ಸಹಿತ ನಿಮಗೆ ದಶಾಭುಕ್ತಿ ಪ್ರಕಾರ ಅದನ್ನು ಪ್ರೂಫ್ ನಿಮಗೆ ತೋರಿಸಿದ್ದೀನಿ, ಓಕೆನಾ? ಈ ಎಲ್ಲದನ್ನು ನಾವು ಅನಲೈಸ್ ಮಾಡಿ ಒಂದು ಜಾತಕನ ನೋಡಬೇಕು. ಇವಾಗ ನೆಕ್ಸ್ಟ್ ಪ್ರಶ್ನೆ ಅವರಿಗೆ, ಸರ್ ಬರುವಂಥ ಹುಡುಗ ಯಾವ ದಿಕ್ಕಿಂದ ಬರ್ತಾರೆ, ಯಾವ ಕಡೆಯಿಂದ ಬರ್ತಾರೆ ಅನ್ನೋದು ಅವರಿಗೆ ಬರುತ್ತೆ, ಅವ್ರ ತಲೆಯಲ್ಲಿ ಬರುತ್ತೆ ನೆಕ್ಸ್ಟ್ ಪ್ರಶ್ನೆ. ತಂದೆ ತಾಯಿ ತಂದೆ ಕಡೆಯಿಂದ ಆಗಿರ್ಬೋದು, ತಾಯಿ ಕಡೆಯಿಂದ ಆಗಿರ್ಬೋದು, ಈ ಪ್ರಶ್ನೆ ಬರುತ್ತೆ. ಅಥವಾ ಹುಡುಗ ಅಥವಾ ಹುಡುಗಿನೇ ಕೇಳ್ಬೋದು ನಿಮಗೆ, ಸರ್ ಇವಾಗ ನನಗೆ ಯಾವ ಕಡೆಯಿಂದ ಬರ್ತಾರೆ ಸರ್ ಹುಡುಗ, ಈ ದಿಕ್ಕೆಲ್ಲ ಹೇಳ್ತಾರೆ, ಅಥವಾ ಯಾವ ದಿಕ್ಕಿಂದ ಬರ್ತಾರೆ ಹೇಳಿ ಸರ್ ಅಂತಾರೆ. ಅಥವಾ ಯಾವ ಕಡೆಯಿಂದ ಬರ್ತಾರೆ ಅಂದರೆ ನಮ್ಮ ತಾಯಿ ಸಂಬಂಧನ, ತಂದೆ ಸಂಬಂಧನ, ಅಥವಾ ಲವ್ ಮ್ಯಾರೇಜ, ಈ ರೀತಿ ವಿಚಾರಗಳನ್ನ ಕೇಳ್ತಾರೆ. ಇವೆಲ್ಲ ಯಾವ ರೀತಿ ನೋಡೋದು ಜಾತಕದಲ್ಲಿ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಇದಕ್ಕೆ ನಮ್ಮ KP ಸಿಸ್ಟಮಲ್ಲೂ ನಿಮಗೆ ತಿಳಿಸ್ಕೊಡ್ತೀನಿ, ಮತ್ತು ವೇದಿಕ್ ಪ್ರಕಾರ ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಎಲ್ಲರೂ ಪೂರ್ತಿ ವಿಡಿಯೋನ ನೋಡ್ಕೊಳ್ಳಿ, ಓಕೆನಾ? ಇದು ಭಾಗ 2 ಅಂತಾನೆ ತಗೊಳ್ಳಿ. ಅದರಲ್ಲಿ ಇವಾಗ ಮೇನ್ ಆಗಿ ನಮ್ಮ ಋಷಿ ಮುನಿಗಳು ಪ್ರತಿಯೊಂದು ರಾಶಿಗೂ ಒಂದೊಂದು ದಿಕ್ಕನ್ನ ಕೊಟ್ಟಿದ್ದಾರೆ, ಓಕೆನಾ? ಫಸ್ಟ್ ದಿಕ್ಕುಗಳನ್ನ ಬರ್ಕೊಬಿಡೋಣ. ಇವಾಗ ಮೇಷ ರಾಶಿ ಬಂದು ಪೂರ್ವ ದಿಕ್ಕು, ಪೂರ್ವ ದಿಕ್ಕು. ವೃಷಭ ರಾಶಿ ಬಂದು ನಿಮಗೆ ದಕ್ಷಿಣ ದಿಕ್ಕು. ಮಿಥುನ ರಾಶಿ ಬಂದು ನಿಮಗೆ ಪಶ್ಚಿಮ ದಿಕ್ಕು. ನಿಮಗೆ ಕಟಕ ರಾಶಿ ಬಂದು ಉತ್ತರ ದಿಕ್ಕು, ಓಕೆನಾ? ಅದೇ ಥರ ಸೇಮ್ ಮತ್ತೆ ನಿಮಗೆ ಸಿಂಹದಿಂದ ಮತ್ತೆ 4 ರಾಶಿಗಳು ಇದೇನು ಆರ್ಡರಲ್ಲಿ ಬಂದಿದೆ ಅದೇ ಥರ ಆರ್ಡರಲ್ಲೇ ಬರುತ್ತೆ. ಸಿಂಹ ರಾಶಿ ಬಂದು ಪೂರ್ವ ದಿಕ್ಕು, ಕನ್ಯಾ ರಾಶಿ ಬಂದು ದಕ್ಷಿಣ ದಿಕ್ಕು, ತುಲಾ ರಾಶಿ ಬಂದು ಪಶ್ಚಿಮ ದಿಕ್ಕು, ವೃಶ್ಚಿಕ ರಾಶಿ ಬಂದು ಉತ್ತರ ದಿಕ್ಕು. ಮತ್ತೆ ನಿಮಗೆ ಮತ್ತೆ ಧನುರಾಶಿಯಿಂದ ಸೇಮ್ ಆರ್ಡರ್ ಬರುತ್ತೆ. ಧನುರ್ ರಾಶಿ ಬಂದು ಪೂರ್ವ ದಿಕ್ಕು, ನೆಕ್ಸ್ಟ್ ನಿಮಗೆ ಮಕರ ರಾಶಿ ಬಂದು ನಿಮಗೆ ದಕ್ಷಿಣ ದಿಕ್ಕು, ಕುಂಭ ರಾಶಿ ಬಂದು ಪಶ್ಚಿಮ ದಿಕ್ಕು, ಮೀನ ರಾಶಿ ಬಂದು ಉತ್ತರ ದಿಕ್ಕು. ಓಕೆನಾ? ಈ ದಿಕ್ಕುಗಳನ್ನ ನೀಟಾಗಿ ಬರ್ಕೊಳ್ಳಿ, ಒಂದು ಹಾಳಲ್ಲಿ ನೀಟಾಗಿ ಬರ್ಕೊಳ್ಳಿ. ಇಲ್ಲಿ ಬರ್ಕೊಂಡು ಇವಾಗ ಇಲ್ಲಿ ಮೇನ್ ಆಗಿ ನಮಗೆ ಬರುವಂತ ಹುಡುಗಿ ಅಥವಾ ಹುಡುಗ ಯಾವ ದಿಕ್ಕಿಂದ ಬರ್ತಾರೆ ಅನ್ನೋ ಪ್ರಶ್ನೆಗೆ ಇವಾಗ ನಿಮಗೆ ಉತ್ತರ ಸಿಗುತ್ತೆ. ನೋಡಿ, ಇದು ಹುಡುಗಿ ಜಾತಕ ಆಗಿದ್ರೆ ನಾವು ಕುಜನ ತಗೋಬೇಕು. ಹುಡುಗಿ ಜಾತಕ ಯಾರೆಲ್ಲ ಲೇಡೀಸ್ ನೋಡ್ತಾ ಇದ್ದೀರಾ ವಿಡಿಯೋ, ನಿಮ್ಮ ಮಗಳ ಜಾತಕದಲ್ಲಿ ಕುಜ ಯಾವ ರಾಶಿಲಿ ಕುತ್ಕೊಂಡಿದ್ದಾರೆ ಅಂತ ನೋಡಿ. ಯಾರೆಲ್ಲ ಹುಡುಗರು ಈ ಹುಡುಗರ ಜಾತಕ ಇಟ್ಕೊಂಡಿದ್ದೀರಾ, ಅವರು ಅವರ ಜಾತಕದಲ್ಲಿ ಯಾವ ರಾಶಿಯಲ್ಲಿ ಶುಕ್ರ ಗ್ರಹ ಕುತ್ಕೊಂಡಿದೆ ಅಂತ ನೋಡಿ. ಓಕೆನಾ? ಆ ದಿಕ್ಕಿಂದ ಆ ಹುಡುಗಿ ಅಥವಾ ಹುಡುಗ ಬರ್ತಾರೆ ಅಂತ ಅರ್ಥ. ಇವಾಗ ಇದು ಹುಡುಗಿ ಜಾತಕ. ಹುಡುಗಿ ಜಾತಕ ಆಗಿರೋದ್ರಿಂದ ಇಲ್ಲಿ ಕುಜ ಯಾವ ಭಾವದಲ್ಲಿ ಸ್ಥಿತ ಆಗಿದ್ದಾನೆ ಅಂತ ತಗೊಂತೀವಿ. ಇಲ್ಲಿ ಕುಜ ಬಂದು ಮೀನ ರಾಶಿಯಲ್ಲಿ ಇರೋದ್ರಿಂದ ಇವರಿಗೆ ಬಂದು ಉತ್ತರ ದಿಕ್ಕಿಂದ ಬರುವಂತ ಹುಡುಗ ಇವರಿಗೆ ಬರ್ತಾರೆ ಅಂತ ಅರ್ಥ. ಓಕೆನಾ? ಕುಜನ ನೀವು ನೋಡ್ಬೋದು, ಇಲ್ಲಿ ಕುಜ ಬಂದು ನಿಮಗೆ ಉತ್ತರ ದಿಕ್ಕಲ್ಲಿದೆ. ಉತ್ತರ ದಿಕ್ಕಲ್ಲಿ ಇರೋದ್ರಿಂದ ನೀವು ಬರುವಂತ ಹುಡುಗ, ನಿಮಗೆ ಬರುವಂತ ಹುಡುಗ ಉತ್ತರ ದಿಕ್ಕಿಂದ ಬರ್ತಾರೆ ಅಂತ ಹೇಳ್ಬೇಕಾಗತ್ತೆ. ಅದೇ ಇದು ಹುಡುಗನ ಜಾತಕ ಆಗಿದ್ರೆ, ಇಲ್ಲಿ ಹುಡುಗನ ಜಾತಕ ಆಗಿದ್ರೆ ನೀವು ಇಲ್ಲಿ ಏನಪ್ಪ ಮಾಡ್ಬೇಕು ಅಂತಂದ್ರೆ, ಇಲ್ಲಿ ಶುಕ್ರ ಬಂದು ಕುಂಭದಲ್ಲಿ ಕುತ್ಕೊಂಡಿದೆ ನೋಡಿ. ಕೇತು ಕೆಳಗಡೆ ಅದು ಬರ್ದ್ಬಿಟ್ಟಿದೀನಿ. ಅಲ್ಲಿ ಕುಂಭದಲ್ಲಿ ಶುಕ್ರ ಕುತ್ಕೊಂಡಿರೋದ್ರಿಂದ ಇಲ್ಲಿ ನಾವು ಹುಡುಗನ ಜಾತಕದಲ್ಲಿ ಶುಕ್ರನ ನೋಡಿ, ಇಲ್ಲಿ ಶುಕ್ರ ಬಂದಿರೋ ಬರುವಂತ ಹುಡುಗಿ ಬಂದು ಪಶ್ಚಿಮ ದಿಕ್ಕಿಂದ ಬರ್ತಾಳೆ ಅಂತ ನೀವು ಹೇಳ್ಬೇಕಾಗತ್ತೆ. ನೋಡಪ್ಪ, ನಿಮಗೆ ಬರುವಂತ ಹುಡುಗಿ ಬಂದು ಪಶ್ಚಿಮ ದಿಕ್ಕಿಂದ ಬರ್ತಾರೆ ಅಂತ ನೀವು ಹೇಳ್ಬೇಕು. ಓಕೆನಾ? ಇದು ನಮ್ಮ ಪರಾಶರ ಋಷಿ ಮೂಲ ಕೊಟ್ಟಂತ ರೂಲ್, ಇದು ಒಂದು. ಓಕೆನಾ? ನಮ್ಮ ಕೆಪಿ ಜ್ಯೋತಿಷ್ಯದ ಪ್ರಕಾರ, ನಮ್ಮ ಅಡ್ವಾನ್ಸ್ ಕೆಪಿ ಜ್ಯೋತಿಷ್ಯದ ಪ್ರಕಾರ ಯಾವ ದಿಕ್ಕಿಂದ ಬರ್ತಾಳೆ ಹುಡುಗಿ ಅನ್ನೋದನ್ನ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಓಕೆನಾ? ಇದನ್ನೆಲ್ಲರೂ ನೀಟಾಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಜಾತಕದಲ್ಲಿ, ಹುಡುಗನ ಜಾತಕದಲ್ಲಿ ಶುಕ್ರ ಎಲ್ಲಿ ಕೂತ್ಕೊಂಡಿದ್ದಾನೆ ಆ ದಿಕ್ಕು, ಹುಡುಗಿ ಜಾತಕದಲ್ಲಿ ಕುಜ ಯಾವ ರಾಶಿಯಲ್ಲಿ ಕೂತ್ಕೊಂಡಿದ್ದಾನೆ ಆ ದಿಕ್ಕಿಂದ ಹುಡುಗ ಬರ್ತಾನೆ ಮತ್ತೆ ಹುಡುಗಿ ಬರ್ತಾಳೆ ಅಂತ ಕನ್ಸಿಡರ್ ಮಾಡ್ಕೊಳ್ಳಿ. ಓಕೆನಾ? ಇವಾಗ ನೆಕ್ಸ್ಟ್ ನಾವು ನಮ್ಮ ಕೆಪಿ ಸಿಸ್ಟಮ್ ಅಲ್ಲಿ ಕಸ್ಪಲ್ ಏನ್ ಲಿಂಕ್ಸ್ ಇದೆಯಲ್ಲ, ಇಲ್ಲಿಗೆ ಬರಬೇಕು, ಭಾವ ಲಿಂಕ್ಸಿಗೆ ಬರಬೇಕು. ಇಲ್ಲಿಗೆ ಬಂದು ನಮಗೆ ಏಳನೇ ಭಾವಕ್ಕೆ ಬಿದ್ದಂತ ಕಸ್ಪಲ್ ಸಬ್ಲಾಡ್ ಏನಿರುತ್ತಲ್ಲ, ಈ ಭಾವ ಡಿಗ್ರಿ ಎಲ್ಲಿ ಬರುತ್ತೆ, ಏಳನೇ ಭಾವಕ್ಕೆ ಬಿದ್ದಿರುತ್ತಲ್ಲ, ಆ ಭಾವ ಯಾವ ದಿಕ್ಕಲ್ಲಿರುತ್ತೆ ಆ ದಿಕ್ಕಿಂದನೇ ಬರುವಂತ ಸಾಧ್ಯತೆಗಳು 100% ಇರುತ್ತೆ. ಇಲ್ಲಿ ತೋರಿಸ್ತೀನಿ ನೋಡಿ.
ಇದು ಪ್ಲೆಸಿಡರ್ ಭಾವ ಅಲ್ಲ. ಈ ಪ್ಲೆಸಿಡರ್ ಭಾವದಲ್ಲಿ ಇವಾಗ ಲಗ್ನ ಬಿದ್ದಂಥ ಡಿಗ್ರಿ ಇದು ಕುಂಭ, ಸಾರಿ ಕಟಕ. ಇವಾಗ ಇವರಿಗೆ ಸಪ್ತಮಾಧಿಪತಿ ಯಾರಪ್ಪ ಅಂದ್ರೆ, ಸಪ್ತಮಕ್ಕೆ ರಾಶಿ ಯಾವ್ದಪ್ಪ ಅಂತಂದ್ರೆ ಮಕರ. ಈ ಮಕರ ರಾಶಿಗೆ ಇವಾಗ 7ನೇ ಭಾವದ ಡಿಗ್ರಿ ಬಿದ್ದಿದೆ. ಓಕೆ, ಇದು ಒಂದು ಮನೆ ಹಿಂದೆ ಹೋಗಿದೆ, ಓಕೆನಾ, ಇಲ್ಲೇ ಬಿದ್ದಿದೆ, ಓಕೆನಾ. ಇವಾಗ ಇವರಿಗೆ ನಾವು ಬರುವಂಥ ಹುಡುಗ ಬಂದು ಧನುರ್ ರಾಶಿಯಲ್ಲಿ ಬಿದ್ದಿರೋದ್ರಿಂದ ಪೂರ್ವ ದಿಕ್ಕಿಂದ ಬರ್ತಾರೆ ಅಂತ ಹೇಳ್ಬೇಕಾಗತ್ತೆ. ಇದು KP system ಇದು 100% ಅಕ್ಯುರೇಸ್ ಆಗಿ ತೋರಿಸ್ಕೊಡುತ್ತೆ. ನೀವು ಇರುವಂಥ ಸ್ಥಳದಿಂದ ಹುಡುಗ ಬಂದು ಇವಾಗ ಪೂರ್ವ ದಿಕ್ಕಿಂದ ಬರ್ತಾರೆ, ಆ ಸಂಬಂಧ ಬಂದು ಪೂರ್ವ ದಿಕ್ಕಿಂದ ಬರುತ್ತೆ ಅಂತ ಅರ್ಥ. ಸರ್ ಇದು ಬರುತ್ತಲ್ಲ ಸರ್, 7ನೇ ಭಾವ ಬಂದು ಮಕರ ಅಲ್ಲ ಸರ್, ನೀವ್ಯಾಕೆ ಧನುರಾಶಿ ತಗೊಂಡಿದ್ದೀರಾ ಅಂತ ಅಂದ್ರೆ, ಪ್ಲೆಸಿಡರ್ ಚಾರ್ಟ್ ಅಲ್ಲಿ ಇವರಿಗೆ ಈ ಭಾವ ಮತ್ತೆ ಈ ಭಾವ ತಗೊಂಡಿಲ್ಲ, ಡಿಗ್ರಿ ತಗೊಂಡಿಲ್ಲ. ಅಂದ್ರೆ ಅದು ಡಿಗ್ರಿ ಬಂದು ಮರ್ಜಾಗಿದೆ ಅಂತ ಅರ್ಥ. ಅದು ಅದೆಲ್ಲ ಏಕೆ ಬರುತ್ತೆ ಅನ್ನೋದು ಕ್ಲಾಸಲ್ಲಿ ತಿಳಿಸ್ಕೊಡ್ತೀವಿ. ಇವಾಗ ಪ್ಲೆಸಿಡರ್ ಚಾರ್ಟ್ ಅಲ್ಲಿ 12 ಭಾವಕ್ಕೂ ಈಕ್ವಲ್ ಆಗಿ ಒಂದು ಡಿಗ್ರಿಗಳನ್ನ ಕೊಟ್ಟಿಲ್ಲ, ಓಕೆನಾ. ಪ್ಲೆಸಿಡರ್ ಚಾರ್ಟ್ ಅಲ್ಲಿ ಇದು ಬಂದು ಒಂದು ಭೂಮಿನ ಇದ್ರಲ್ಲಿದೆ ಅಂತ ಅಂದ್ರೆ ಮೊಟ್ಟೆ ಆಕಾರದಲ್ಲಿದೆ ಅನ್ನೋ ಥರ ತಗೊಂತೀವಿ. ಸಾರಿ, ಇಲ್ಲಿ ನಾವು ಸೌರಮಂಡಲನ ನಾವು ರೌಂಡ್ ಆಕಾರದಲ್ಲಿಲ್ಲ, ಒಂದು ಮೊಟ್ಟೆ ಆಕಾರದಲ್ಲಿದೆ ಅಂತ ತಗೊಂತೀವಿ. ಅಂದ್ರೆ ಈ ರೀತಿ ರೌಂಡ್ ಆಗಿಲ್ಲ, ಇದು ಮೊಟ್ಟೆ ಆಕಾರದಲ್ಲಿರೋದ್ರಿಂದ, ಇವು ಮೊಟ್ಟೆ ನೋಡಿದಿರಲ್ಲ, ಈ ರೀತಿ ಹಿಂಗಿರೋದ್ರಿಂದ ಒಂದೇ ತರ ಪ್ರತಿಯೊಂದು ಭಾವನು ಒಂದೇ ತರ ಸೇಮ್ ಡಿಗ್ರಿ ಇರಲ್ಲ ಅಂತ ಕಾನ್ಸೆಪ್ಟ್ ಅಲ್ಲಿ ನಾವು ತಗೊಂತೀವಿ. ಇವಾಗ ಗ್ರಹಗಳು ಇಲ್ಲಿ ಸೂರ್ಯ ಇದ್ದಾನೆ ಅಂತ ಅನ್ಕೊಳ್ಳಿ, ಇಲ್ಲಿ ಗ್ರಹಗಳು ಇಲ್ಲಿ ಬರ್ಬೇಕಾದ್ರೆ ದೂರ ಆಗುತ್ತೆ, ಇಲ್ಲಿ ಹತ್ರ ಆಗುತ್ತೆ, ಇಲ್ಲಿ ಇನ್ನೂ ಹತ್ರ ಆಗುತ್ತೆ, ಇನ್ನೂ ದೂರ ಆಗ್ತಾ ಹೋಗುತ್ತೆ. ಈ ರೀತಿ ವ್ಯತ್ಯಾಸಗಳಾಗೋದ್ರಿಂದ ಈ ಭಾವ ಡಿಗ್ರಿಗಳು ಸಹಿತ ವ್ಯತ್ಯಾಸ ಆಗುತ್ತೆ. ಒಂದ್ಸಲ ಕೆಲವರು ಒಂದ್ ಕಡೆ ಮರ್ಜ್ ಆಗ್ಬಿಡುತ್ತೆ, ಒಂದು ಬಾಕ್ಸ್ ಬರೋದಿಲ್ಲ, ಡಿಗ್ರಿ ಬರಲ್ಲ. ಇದು ಕೆಲವೊಂದು ಜಾತಕದಲ್ಲಿ ಮಾತ್ರ ಈ ರೀತಿ ಬರುತ್ತೆ, ಎಲ್ಲಾ ಜಾತಕದಲ್ಲಿ ಹಿಂಗೆ ಆಗಲ್ಲ, ಕೆಲವೊಂದು ಜಾತಕಗಳಲ್ಲಿ ಮಾತ್ರ ಈ ತರ ಆಗುತ್ತೆ. ಇದನ್ನ ನೋಡ್ಕೋಬಹುದು. ಇವಾಗ ಇವರಿಗೆ ಸಪ್ತಮ ಡಿಗ್ರಿ ಬಿದ್ದು ಧನುರಾಶಿಲಿ ಬಿದ್ದ್ಬಿಟ್ಟಿದೆ. ಈ ಧನುರಾಶಿಲಿ ಬಿದ್ದರೆ ಪೂರ್ವ ದಿಕ್ಕಿಂದ ಬರ್ತಾರೆ ಅಂತ ಅರ್ಥ. ಕೆಲವೊಂದು ಜಾತಕದಲ್ಲಿ ಕರೆಕ್ಟ್ ಸಪ್ತಮಕ್ಕೇನೆ ಬಿದ್ದಿರುತ್ತೆ. ಅವಾಗ ಆ ಸಪ್ತಮಕ್ಕೆ ಯಾವ ಒಂದು ದಿಕ್ಕು ಬರುತ್ತೆ ಆ ದಿಕ್ಕಿಂದ ಬರ್ತಾರೆ ಅಂತ ನೀವು ಹೇಳ್ಬೇಕಾಗತ್ತೆ, ಓಕೆನಾ. ಇದು ಓಕೆ, ಇದನ್ನೆಲ್ಲ ನೋಡ್ಕೊಂಡ್ರೆ ಇದು ಮೇನ್ ರೂಲ್, ಯಾವ ದಿಕ್ಕಿಂದ ಬರ್ತಾರೆ ಅನ್ನೋದು. ಇವಾಗ ಯಾವ ಕಡೆಯಿಂದ ಬರ್ತಾರೆ ಅಂದ್ರೆ ಯಾರ ಕಡೆಯಿಂದ ಬರ್ತಾರೆ, ಯಾವ ಕಡೆಯಿಂದ ಬರ್ತಾರೆ ಅಂತ ಅಂದಾಗ ನಿಮ್ಮ ತಾಯಿ ಸಂಬಂಧನೋ ತಂದೆ ಸಂಬಂಧನೋ ಅನ್ನೋ ತಿಳ್ಕೊಬೇಕು ಅಂತಂದ್ರೆ ನೀವೇನಪ್ಪ ಮಾಡಬೇಕು, ಇದಕ್ಕೆ ನಾವು ಸೇಮ್ ರಾಶಿ ಕುಂಡಲಿ ಪ್ರಕಾರನೇ ನೋಡ್ಬೋದು. ಇದನ್ನ ಎಲ್ಲ ಎರಡು ಕಡೆನೂ ಒಂದೇನೆ.
ಇವಾಗ ಇಲ್ಲಿ ಮೇನಾಗಿ ಬಂದು ಶುಕ್ರ ಮತ್ತೆ ಕುಜ ನೋಡಿ, ಶುಕ್ರ ಮತ್ತೆ ಕುಜಗ್ರಹನ ತಗೊಳ್ಬೇಕಾಗತ್ತೆ. ಶುಕ್ರ ಮತ್ತೆ ಕುಜ ಇದಕ್ಕೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇಲ್ಲಿ ಹುಡುಗನ ಜಾತಕ ಆಗಿದ್ರೆ ಶುಕ್ರನ ತಗೊಳ್ಳಿ, ಹುಡುಗಿ ಜಾತಕ ಆಗಿದ್ರೆ ಕುಜನ ತಗೊಳ್ಳಿ, ಓಕೆನಾ? ಇವಾಗ ನೀವೇನಪ್ಪ ಮಾಡಬೇಕು ಅಂತಂದ್ರೆ, ಇದೇ ಗ್ರಹಗಳು ಯಾವ್ಯಾವ ಭಾವದಲ್ಲಿದ್ರೆ ಯಾವ್ಯಾವ ತರ ಬರ್ತಾರೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇದೇ ಕುಜನೋ ಶುಕ್ರನೋ ಲಗ್ನ ಭಾವದಲ್ಲಿ ಕುತ್ಕೊಂಡಿದ್ರೆ ನೀವೇ ಪಾರ್ಟ್ನರನ್ನ ಹುಡುಕ್ತೀರ, ಓಕೆನಾ? ಸ್ವತಃ ನೀವೇ ಪಾರ್ಟ್ನರ್ ಹುಡುಕಿ ಮದುವೆ ಆಗುವಂಥ ಸಾಧ್ಯತೆಗಳು ಇರುತ್ತೆ ನಿಮ್ಮ ಲೈಫ್ ಪಾರ್ಟ್ನರ್ ಆಗೋರ್ನ. ಎರಡನೇ ಭಾವದಲ್ಲಿದ್ರೆ ನಿಮ್ಮ ಒಂದು ಕುಟುಂಬದಲ್ಲಿ, ನಿಮ್ಮ ಕುಟುಂಬ ಇದ್ದಂಥ ಊರಲ್ಲಿ ಇರುವಂಥ ಸಾಧ್ಯತೆಗಳು ಇರುತ್ತೆ. ಅಂದರೆ ಎರಡನೇ ಭಾವ ಅನ್ನೋದು ನಿಮ್ಮ ಫ್ಯಾಮಿಲಿ, ನಿಮ್ಮ ಕುಟುಂಬ ಅಂತ ತಗೊಂತೀವಿ. ಇಲ್ಲಿ ಬಂದು ನಿಮ್ಮ ಕುಟುಂಬದಲ್ಲಿರುವಂಥವ್ರು ಆಗಿರ್ಬೋದು, ನಿಮ್ಮ ರಿಲೇಷನ್ಗಳು ಇರುವಂಥ ಒಂದು ಸ್ಥಳದಲ್ಲಾಗಿರ್ಬೋದು, ನಿಮಗೆ ಬರೋವಂಥ ಒಂದು ಹುಡುಗಿ ಅಥವಾ ಹುಡುಗ ಬರುವಂಥ ಸಾಧ್ಯತೆಗಳು ಇರುತ್ತೆ. ಇವಾಗ ಎರಡನೇ ಭಾವದಲ್ಲಿ ಕುಜ ಇತ್ತು ಅಂತ ಅನ್ಕೊಳ್ಳಿ ಹುಡುಗಿ ಜಾತಕದಲ್ಲಿ, ಅವಾಗ ನೀವು ನಿಮ್ಮ ಕುಟುಂಬದಲ್ಲೇ ಸಿಗುವಂಥ ಸಾಧ್ಯತೆಗಳು ಇರುತ್ತೆ. ಅಥವಾ ನಿಮ್ಮ ಕುಟುಂಬದ ರಿಲೇಷನ್ಸ್ಗಳು ಇರ್ತಾರಲ್ಲ ಅವರು, ಅಥವಾ ನಿಮ್ಮ ತಂದೆ ತಾಯಿ ಇದ್ದಂಥ ಊರು, ಇದನ್ನಾರ ನೋಡ್ಕೋಬೋದು. ನೆಕ್ಸ್ಟ್ ಬಂದು ಮೂರನೇ ಭಾವದಲ್ಲಿ ಕುಜನೋ ಶುಕ್ರನೋ ಕುತ್ಕೊಂಡಿತ್ತು ಅನ್ಕೊಳ್ಳಿ, ನಿಮ್ಮ ಜಾತ ಲಗ್ನದಿಂದ ತಗೊಬೇಕು. ಲಗ್ನದಿಂದ ಮೂರನೇ ಭಾವದಲ್ಲಿ ಕುಜನೋ ಶುಕ್ರನೋ ಕುತ್ಕೊಂಡಿತ್ತು ಅಂತ ಅಂದ್ರೆ ನೀವು ಹತ್ರದ ರಿಲೇಟಿವ್ ಇಂದ ಬರುವಂಥ ಸಾಧ್ಯತೆಗಳು ಇರುತ್ತೆ. ಅಥವಾ ಹತ್ರದ ಸಂಬಂಧ ಅಂದ್ರೆ ನೀವಿರೋದ್ರಿಂದ ಒಂದು 50-60 ಕಿಲೋಮೀಟರ್ ಸರೌಂಡಿಂಗಲ್ಲೇ ಆ ಹುಡುಗ ಇರುವಂಥದ್ದು ಹತ್ರದ ಸಂಬಂಧ ಅಂತ ಅರ್ಥ, ಓಕೆನಾ? ಇದು ನಿಮ್ಮ ರಿಲೇಟಿವ್ಸ್ನ ತೋರಿಸ್ಕೊಡುತ್ತೆ ಮೂರನೇ ಭಾವ, ಇದನ್ನ ನೀವು ಗಮನಿಸ್ಬೇಕು. ನೆಕ್ಸ್ಟ್ ನಾಲ್ಕನೇ ಭಾವದಲ್ಲಿ ಕುಜನೋ ಶುಕ್ರನೋ ಕುತ್ಕೊಂಡಿದೆ ಅಂತ ಅಂದ್ರೆ ನಾಲ್ಕನೇ ಭಾವ ಬಂದು ನಿಮ್ಮ ತಾಯಿಗೆ ಸಂಬಂಧಪಡುತ್ತೆ. ಅಂದ್ರೆ ನಿಮ್ಮ ತಾಯಿಯ ಸಂಬಂಧ ಆಗಿರ್ಬೋದು, ನಿಮ್ಮ ತಾಯಿ ಕಡೆ ಆಗಿರ್ಬೋದು, ಅಥವಾ ನಿಮ್ಮ ತಾಯಿ ಹುಟ್ಟಿ ಬೆಳೆದಂಥ ಊರಿಂದ ಆಗಿರ್ಬೋದು, ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ ಅಂತ ಅರ್ಥ. ಅದೇ ಐದರಲ್ಲಿ ಕುತ್ಕೊಂಡಿದೆ ಅಂತ ಅಂದ್ರೆ, ಇದನ್ನ ನಿಮಗೆ ಬರೆದು ತೋರಿಸ್ತೀನಿ. 1 2 3 4. ಇವಾಗ ಐದನೇ ಭಾವ, ಈ ಕಟಕ ಲಗ್ನಕ್ಕೆ ಐದನೇ ಭಾವ ಬಂದು ವೃಶ್ಚಿಕ ರಾಶಿ ಬಿದ್ದಿದೆ. ಇಲ್ಲಿ ಐದನೇ ಭಾವದಲ್ಲಿ ಕುಜನೋ ಶುಕ್ರನೋ ಕುತ್ಕೊಂಡಿದ್ರೆ ಇವರಿಗೆ ಬಂದು ಪ್ರೀತಿ ಅಥವಾ ಪ್ರೇಮದಿಂದ ಅಟ್ರಾಕ್ಷನ್ ಆಗಿ ಮದುವೆ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಅಥವಾ ಇವರ ತಾತನ ಕಡೆಯಿಂದ ಬರುವಂಥ ಸಾಧ್ಯತೆಗಳು ಇರುತ್ತೆ. ಅಂದ್ರೆ ಇವರ ತಂದೆಯ ತಂದೆ, ಇವರಿಗೆ ತಾತ, ಇವು ಅವರ ಕಡೆಯಿಂದ ಬರುವಂಥ ಸಾಧ್ಯತೆಗಳು ಇರುತ್ತೆ, ಓಕೆನಾ? ಈ ಐದನೇ ಭಾವದಲ್ಲಿ ಕುಜನೋ ಶುಕ್ರನೋ ಕುತ್ಕೊಂಡಿದ್ದಾರೆ ಅಂತಂದ್ರೆ ಅವರು ಪೂರ್ವ ಪುಣ್ಯದಿಂದ ಬರುವಂಥ, ಅಂದ್ರೆ ಹಿಂದಿನ ಜನ್ಮದಲ್ಲಿ ಜೋಡಿಯಾದಂಥವ್ರೆ ಈ ಜನ್ಮದಲ್ಲೂ ಜೋಡಿಯಾಗುವಂಥ ಸಾಧ್ಯತೆಗಳು ಅತಿ ಹೆಚ್ಚಿರುತ್ತೆ ಇದೆ ಅಂತ ಅರ್ಥ, ಓಕೆನಾ? ಆರನೇ ಭಾವದಲ್ಲಿ ಏನಾದ್ರು ಕುಜನೋ ಶುಕ್ರನೋ ಕುತ್ಕೊಂಡಿದೆ ಅಂತಂದ್ರೆ ನೀವೇನು ಕೆಲಸ ಮಾಡ್ತಿರಲ್ಲ, ವೃತ್ತಿ ಮಾಡ್ತಿರಲ್ಲ, ಆ ಜಾಗದಿಂದ ಇಷ್ಟಪಟ್ಟು ಬರುವಂಥ ಸಾಧ್ಯತೆಗಳು ಇರುತ್ತೆ. ಅಂದರೆ ಅಲ್ಲಿರೋರು ಯಾರು ನಿಮ್ಮನ್ನು ನೋಡಿ ಇಷ್ಟಪಟ್ಟು ಈ ಹುಡುಗಿ ನನಗೆ ಇಷ್ಟ ಆಗಿದ್ದಾರೆ ಅಂತ ಹೇಳಿ ಬೇರೆಯವ್ರ ಕಡೆ ಮುಖಾಂತರ ಬರುವಂಥ ಸಾಧ್ಯತೆಗಳು ಇರುತ್ತೆ. ಓಕೆನಾ? ಇದು ಆರನೇ ಭಾವಕ್ಕೆ ಬಂದಾಗ. ಏಳನೇ ಭಾವಕ್ಕೆ ಬಂದಾಗ ಇಲ್ಲಿ ಬ್ರೋಕರ್ ಮುಖಾಂತರ ಸಿಗುವಂಥ ಸಾಧ್ಯತೆಗಳು ಇರುತ್ತೆ. ಬ್ರೋಕರ್ಗಳು ನಿಮಗೆ ಫೋಟೋ ಎಲ್ಲ ತೋರಿಸಿ ನಿಮಗೆ ಹುಡುಗಿನ ಕೊಡ್ಸೋದಾಗಿರ್ಬೋದು ಅಥವಾ ಹುಡುಗನ ನೋಡ್ಸೋದಾಗಿರ್ಬೋದು, ಇದೆಲ್ಲದೂ ಸಹಿತ ಏಳನೇ ಭಾವಕ್ಕೆ ಸಂಬಂಧಪಡುತ್ತೆ. ಓಕೆನಾ? ನೆಕ್ಸ್ಟ್ ನಿಮಗೆ ಎಂಟನೇ ಭಾವದಲ್ಲಿ ಕುಜನ ಶುಕ್ರನೋ ಇದ್ದಾನೆ ಅಂತಂದ್ರೆ ಇಲ್ಲಿ ಬಂದು ನಿಮಗೆ ಸಡನ್ ಆಗಿ ಆಗುವಂಥದ್ದು, ಮತ್ತೆ ದಿಢೀರಂತ ಆಗುವಂಥದ್ದು, ಮತ್ತೆ ಹೊಸ ಸಂಬಂಧ ಅಂತ ಕರಿತೀವಿ. ಓಕೆನಾ? ಇಲ್ಲಿ ಎಂಟನೇ ಭಾವದಲ್ಲಿ ಶುಕ್ರನ ಅಥವಾ ಕುಜ ಇತ್ತು ಅಂತಂದ್ರೆ ಹೊಸ ಸಂಬಂಧದಲ್ಲಿ ನೋಡುವಂಥದ್ದು. ಅಂದ್ರೆ ಇವಾಗ ಕೆಲವ್ರು ನೋಡ್ತೀರ, ಹುಡುಗಿರಾಗಿರ್ಬೋದು ಹುಡುಗರಾಗಿ, ನನ್ನ ಸಂಬಂಧದಲ್ಲೇ ಬೇಡಪ್ಪ, ಬೇರೆ ಸಂಬಂಧ ನೋಡೋಣ, ಬೇರೆ ಸಂಬಂಧ ಬೆಳೆಸೋಣ ಅಂತ ನೋಡಿ, ಅದೆಲ್ಲ ಸಹಿತ ಏನಾದ್ರು ಅವ್ರ ಜಾತಕದಲ್ಲಿ ಕುಜ ಅಥವಾ ಶುಕ್ರ ಡಿಗ್ರಿ ಪ್ರಕಾರನಾದ್ರು ನೋಡಿ ಅಥವಾ ರಾಶಿ ಪ್ರಕಾರನಾದ್ರು ನೋಡಿ, ನಿಮಗೆ ಎಂಟನೇ ಭಾವದಲ್ಲಿ ಕುತ್ಕೊಂತು ಅಂದ್ರೆ ಅವರು ಬಂದು ಹೊಸ ಸಂಬಂಧನ ಹುಡುಕ್ತಾರೆ. ಓಕೆನಾ? ಈ ರೀತಿ. ಅದೇ ಏನಾದ್ರು ಇಲ್ಲಿ ಎಂಟನೇ ಭಾವಕ್ಕೆ ಬಂದಾಗ, ಇವಾಗ ಒಂಬತ್ತನೇ ಭಾವದಲ್ಲಿ ಕುಜನೋ ಶುಕ್ರನೋ ಕುತ್ಕೊಂಡಿದೆ ಅಂತ ಅಂದ್ರೆ ಅವರ ತಂದೆ ಕಡೆ ಸಂಬಂಧ. ಇವಾಗ ಯಾರು ಈ ಜಾತಕ ಇರ್ತಿರಲ್ಲ ಅವ್ರು ನಿಮ್ಮ ತಂದೆ ಕಡೆ, ನಿಮ್ಮ ತಂದೆ ಸಂಬಂಧ ಅಥವಾ ನಿಮ್ಮ ತಂದೆ ಹುಟ್ಟಿ ಬೆಳೆದಂಥ ಊರು, ಅಲ್ಲಿಂದನವರು ಬರುವಂಥ ಸಾಧ್ಯತೆಗಳು ಇರುತ್ತೆ. ಆ ಸುತ್ತಮುತ್ತ ಊರಲ್ಲೇ ಹುಡುಕ್ಬೇಕು, ಆ ಹುಟ್ಟಿ ಬೆಳೆದಂಥ ಊರಲ್ಲೇ ಬರುವಂಥ ಸಾಧ್ಯತೆಗಳು ಇರುತ್ತೆ. ಬರೀ ತಂದೆ ಕಡೆ ತಂದೆ ಕಡೆ ಯಾರಿಲ್ಲ ಸರ್, ಎಲ್ಲರಿಗೂ ಮದುವೆ ಆಗಿದೆ ಅಂತ ಕೆಲವ್ರು ಹೇಳ್ತಾರೆ. ನೀವು ಹೇಳ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ ನಿಮ್ಮ ತಂದೆ ಹುಟ್ಟಂತ ಊರಾರು ಅಲ್ಲಿರುವಂಥವ್ರು ಯಾರು ಬರ್ಬೋದು ಅಂತ ಜಾಗದಲ್ಲಿ ಹುಡುಕಿ ಸಿಗುತ್ತೆ. ಅಥವಾ ದೂರದ ಸಂಬಂಧಗಳು ನಿಮಗೆ ಹುಡುಕೊಂಡ್ ಬರುವಂಥ ಸಾಧ್ಯತೆಗಳು ಇರುತ್ತೆ. ಅಂದ್ರೆ ತುಂಬಾ ದೂರ ದೂರ, ಒಂದು 100, 200, 300 ಕಿಲೋಮೀಟರ್ ದೂರ ದೂರದಿಂದ ಬರುವಂಥದ್ದು, ಈ ರೀತಿ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಇವಾಗ 10ನೇ ಭಾವದಲ್ಲಿ ಕುಜನೋ ಶುಕ್ರನೋ ಇದ್ದಾನೆ ಅಂತ ಅಂದ್ರೆ ನಿಮ್ಮ ಪ್ರೊಫೆಷನ್ ಅಂದ್ರೆ ನಿಮ್ಮ ಉದ್ಯೋಗದಲ್ಲಿ ಯಾರು ನೋಡಿ ಮದುವೆ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಅಥವಾ ಒಂದು ಒಳ್ಳೆ ಸ್ಟೇಟಸ್ ಅಲ್ಲಿ ಇರುವಂಥವ್ರು, ಒಳ್ಳೆ ಮನೆತನದಲ್ಲಿರುವಂಥವ್ರು, ಒಳ್ಳೆ ಗೌರವಸ್ಥರಂಥವ್ರು ಬರುವಂಥ ಸಾಧ್ಯತೆಗಳು ಇರುತ್ತೆ 10ನೇ ಭಾವದಲ್ಲಿ ಕುಜನೋ ಅಥವಾ ಶುಕ್ರನೋ ಕುತ್ಕೊಂಡಾಗ. 11ನೇ ಭಾವದಲ್ಲಿದ್ದಾಗ ನಿಮ್ಮ ಅಣ್ಣನ ಕಡೆ ಅಕ್ಕನ ಕಡೆ ಸಂಬಂಧಗಳು ಬರುವಂಥ ಸಾಧ್ಯತೆಗಳು ಇರುತ್ತೆ. ಇವಾಗ ನಿಮಗಿಂತ ಅಣ್ಣಂಗೋ ಅಥವಾ ಅಕ್ಕಂಗೋ ಮದುವೆ ಆಗಿದೆ ಅನ್ಕೊಳ್ಳಿ, ಅವ್ರ ಮನೆ ಕಡೆಯಿಂದ ಬರುವಂಥ ಸಾಧ್ಯತೆ ಇರುತ್ತೆ. ಅಥವಾ ನಿಮ್ಮ ದೂರದ ಫ್ರೆಂಡ್ ಯಾರು ಇರ್ತಾರಲ್ಲ ಅವ್ರ ಕಡೆಯಿಂದ ಬರುವಂಥ ಸಾಧ್ಯತೆಗಳು ಇರುತ್ತೆ, ಸ್ನೇಹಿತರಿಂದ ಬರುವಂಥ ಸಾಧ್ಯತೆಗಳು ಇರುತ್ತೆ. ಓಕೆನಾ? ಇದು 11ನೇ ಭಾವಕ್ಕೆ ಸಂಬಂಧಪಟ್ಟಿದ್ದು. ಇವಾಗ 12ನೇ ಭಾವದಲ್ಲೇ ಕುಜನೋ ಶುಕ್ರನೋ ಇತ್ತು ಅಂತಂದ್ರೆ ಇದು ಬಂದು ನಮ್ಮ ತುಂಬಾ ದೂರ ಅಂತ ಸಿಕ್ಕ, ತುಂಬಾ ದೂರ. ಓಕೆನಾ? ಇವಾಗ 9ನೇ ಭಾವಕ್ಕಿಂತ ಇದು ಇನ್ನೂ ತುಂಬಾ ದೂರ ಅಂತ ತಗೊಬೋದು. ಅಂದ್ರೆ ಇವಾಗ ನಮ್ಮ ರಾಜ್ಯ ಬಿಟ್ಟು ರಾಜ್ಯ ಆಗಿರ್ಬೋದು, ಅಥವಾ ನಮ್ಮ ದೇಶ ಬಿಟ್ಟು ದೇಶ ಆಗಿರ್ಬೋದು. ಕೆಲವರು ಫಾರಿನ್ ಕಂಟ್ರಿ, ಫಾರಿನ್ ಹುಡುಗ ಸಿಗ್ತಾನ ಅಂತ ಕೇಳ್ತಾರೆ. 12ನೇ ಭಾವದಲ್ಲಿ ಯಾರು ಕುಜನೋ ಶುಕ್ರನೋ ಇದ್ದಾಗ ಸಿಗ್ಬೋದು. ಅಥವಾ ದೂರದ ಸಂಬಂಧ, ಅಥವಾ ನಮ್ಮ ಇವಾಗ ಕರ್ನಾಟಕದಲ್ಲಿ ಬಿಟ್ಟು ಬೇರೆ ಕಡೆ ಹುಡುಕ್ತಿರ್ತಾರೆ. ಇದು 12ನೇ ಭಾವದಲ್ಲಿ ಇದ್ದಂಥದ್ದು. ಇದೆಲ್ಲ 12ನೇ ಭಾವಕ್ಕೆ ಸಂಬಂಧಪಟ್ಟಿದ್ದು. ಮತ್ತೆ ನಿಮ್ಮ ಅಜ್ಜಿ ಅಂದ್ರೆ ನಿಮ್ಮ ತಂದೆಯ ತಾಯಿ ಕಡೆ, ಓಕೆನಾ, ನಿಮ್ಮ ತಂದೆಯ ತಾಯಿ ಕಡೆ ಯಾರಾದರೂ ಇದಾರಾ ಅಂತ ನೋಡಿ. ಅಂದ್ರೆ ನಿಮ್ಮ ಅಜ್ಜಿ ಸಂಬಂಧ, ನಿಮ್ಮ ಅಜ್ಜಿ ಕಡೆ ಸಂಬಂಧಗಳು ಅಥವಾ ನಿಮ್ಮ ಅಜ್ಜಿ ಹುಟ್ಟಿ ಬೆಳೆದಂಥ ಊರಿಂದ ಬರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇದೆಲ್ಲದನ್ನು ನಿಮ್ಮ ನಿಮ್ಮ ಜಾತಕದಲ್ಲಿ ನೀವೇ ಅನಲೈಸ್ ಮಾಡಿಬಿಟ್ಟು ನಾನು ಹೇಳ್ತಿರೋದು ಸರಿ ಇದೆಯಾ ತಪ್ಪಿದೆಯಾ ಅನ್ನೋದು ಕಾಮೆಂಟ್ ಮಾಡಿ ನೀವೇ ತಿಳಿಸ್ಕೊಡಿ. ಓಕೆನಾ? ನಿಮಗೆ ಯಾವ ಯಾವ ಕಡೆಯಿಂದ ಸಂಬಂಧಗಳು ಬರ್ತಾ ಇದ್ದಾವೆ ಅತಿ ಹೆಚ್ಚಾಗಿ, ಯಾವ ಕಡೆಯಿಂದ ನನಗೆ ಮದುವೆ ಆಯಿತು ಅನ್ನೋದೆಲ್ಲ ನಿಮಗೆ ಗೊತ್ತಾಗುತ್ತೆ. ನಿಮ್ಮ ನಿಮ್ಮ ಗ್ರಹಗಳು ಡಿಗ್ರಿ ಪ್ರಕಾರನೂ ಒಂದ್ ಕಡೆ ನೋಡಿ, ಮತ್ತೆ ರಾಶಿ ಕುಂಡಲಿ ಪ್ರಕಾರ ಪರಾಶರದ ರೀತಿಯಲ್ಲೂ ಸಹಿತ ಒಂದ್ಸಲ ನೋಡಿ, ಮತ್ತೆ ನಮ್ಮ KP system ಪ್ರಕಾರ ಡಿಗ್ರಿ ಪ್ರಕಾರ ಮನೆ ಹಿಂದೆ ಮುಂದೆ ಕೆಲವೊಂದ್ಸಲ ಆಗ್ಬಿಡುತ್ತೆ, ಅದ್ರ ಪ್ರಕಾರ ನೋಡಿ, ಎರಡೂ ಕಡೆನೂ ನೋಡ್ತಾರೆ, ನಿಮಗೆ ಗೊತ್ತಾಗ್ಬಿಡುತ್ತೆ. ಓಕೆನಾ? ಇದು ಎಲ್ಲ ಇಷ್ಟು ಬಂದು ಹುಡುಗ ಬಂದು ಯಾವ ಕಡೆಯಿಂದ ಬರ್ತಾನೆ ಅನ್ನೋದಾಯ್ತು, ಮತ್ತೆ ಯಾವ ದಿಕ್ಕಿಂದ ಬರ್ತಾನೆ ಅನ್ನೋದು, ಇವೆರಡನ್ನೂ ಸಹಿತ ನಮಗೆ ತಿಳಿಸ್ಕೊಟ್ಟಿದ್ದೀನಿ. ಓಕೆನಾ? ಎಲ್ಲರಿಗೂ ಖುಷಿಯಾಗಿದೆ ಅನ್ಕೊಂತೀನಿ, ಎಲ್ಲರೂ ಇದು ತುಂಬಾ ಇಷ್ಟಪಟ್ಟಿದ್ದಾರೆ ಅನ್ಕೊಂತೀನಿ. ಓಕೆನಾ? ಮದುವೆ ವಿಚಾರಗಳು ಬಂದಾಗ ಕನ್ಸಲ್ಟೇಷನ್ ತಗೊಂಡಾಗ ಈ ರೀತಿ ಎಲ್ಲ ವಿಚಾರಗಳನ್ನು ನೋಡೇ ನಾವು ಫಲಗಳನ್ನ ಹೇಳ್ತೀವಿ. ಓಕೆನಾ? ಕೆಲವರಿಗೆ ಪಾಪ ಕೆಲವರು ಹಿಂದಿನ ಕಾಲದಲ್ಲೆಲ್ಲ ಸುಮ್ಮನೆ ಅವ್ರೇನು ಹೇಳ್ ಕಳ್ಸಿದ್ರೋ ಅದೇ ಆಗ್ತಿತ್ತು. ಈಗೆಲ್ಲ ಹಂಗಲ್ಲ, ಏನಿಲ್ಲ. ಇವಾಗ ನಾವು ನಿಮಗೆ ಫಲ ಹೇಳಬೇಕು ಅಂತಂದ್ರೆ ಒಂದು ಪೇಜ್ ಹಾರೋಸ್ಕೋಪ್ನ ನಿಮಗೆ ಕಳಿಸ್ಕೊಟ್ಟು ಆ ನಂತರನೇ ಅದನ್ನು ತೋರಿಸ್ಕೊಂಡೆ ನಾನು ನಿಮಗೆ ಫಲಗಳನ್ನ ಹೇಳ್ತೀನಿ. ಓಕೆನಾ? ಈ ರೀತಿ ಇರುತ್ತೆ. ಕನ್ಸಲ್ಟೇಷನ್ ಬೇಕು ಅಂತಂದರೆ ನನ್ನನ್ನು ನೀವು ಕೆಳಗಡೆ ತೋರಿಸಿದಂಥ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿ ನಿಮ್ಮ ಡೀಟೇಲ್ಸ್ಗಳನ್ನ ಕಳಿಸ್ಕೊಡಿ. ಮದುವೆ ವಿಚಾರ ನೋಡಬೇಕು ಅಂತಂದರೆ ನಿಮ್ಮ ಹೆಸರು, date of birth, timings, place ಇದೆಲ್ಲ ಇಷ್ಟು ಇಂಪಾರ್ಟೆಂಟು. ಅದರಲ್ಲೂ ವೆರಿ ವೆರಿ ಇಂಪಾರ್ಟೆಂಟು ಟೈಮಿಂಗ್ಸ್. ಸರಿಯಾದಂಥ ಸಮಯ ಕೊಟ್ಟಿಲ್ಲ ಅಂತಂದರೆ ನಾವು ಹೇಳೋದು ತಪ್ಪಾಗ್ಬಿಡುತ್ತೆ. ಆಮೇಲೆ ಜ್ಯೋತಿಷಿ ತಪ್ಪು, ಅವ್ರು ತಪ್ಪು, ಇವ್ರು ತಪ್ಪು ಅಂತಂದರೆ ಆಗಲ್ಲ. ಹಾಗಾಗಿ ನಿಮ್ಮ ಕಡೆಯಿಂದ ಸರಿಯಾದಂಥ ಸಮಯ ಬೇಕೇ ಬೇಕು. ಇದನ್ನ ಎಲ್ಲೇ ನಾನಲ್ಲ, ಯಾರೇ ಜ್ಯೋತಿಷಿಗಳಿಗಾದ್ರೂ ಸಹಿತ ನೀವು ಇದನ್ನ ಕರೆಕ್ಟಾಗಿ ಕೊಟ್ಟು ಆವಾಗ ನಿಮಗೆ ಕರೆಕ್ಟಾಗಿ ಫಲ ವಿಮರ್ಶೆ ಬರುತ್ತೆ. ಓಕೆನಾ? ಏನಾದರೂ ಡೌಟ್ ಇದ್ದರೆ ನಿಮಗೆ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಿಮಗೆ ಕುಜ ದೋಷ ಮತ್ತು ಸರ್ಪದೋಷದ ಬಗ್ಗೆ ನಿಮಗೆ ವಿಡಿಯೋ ಮಾಡ್ತೀನಿ, ನೆಕ್ಸ್ಟ್ ಪಾರ್ಟಲ್ಲಿ ಬರುತ್ತೆ, ಅದನ್ನು ನೋಡಿ. ಓಕೆನಾ? ಇಷ್ಟ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಈ ವಿಡಿಯೋಗೆ ಒಂದು ಲೈಕ್ ಕೊಡಿ, ಈ ವಿಡಿಯೋ ಸುಮಾರು ಜನಕ್ಕೆ ಶೇರ್ ಮಾಡಿ, ಕಲಿಯೋಂಥವ್ರಿಗೆ ಶೇರ್ ಮಾಡಿ, ಇದ್ರ ಬಗ್ಗೆ ತಿಳ್ಕೊಬೇಕಂತ ಆಸಕ್ತಿ ಇರೋರಿಗೆ ಶೇರ್ ಮಾಡಿ. ಮತ್ತು ಈ ಪ್ರತಿಯೊಂದು ವಿಡಿಯೋಗೂ ಒಂದು ಲೈಕ್ ಕೊಡಿ. ತುಂಬ ಜನ ನೋಡ್ತೀರಾ, ಅಷ್ಟು ಜನ ನೋಡಿರ್ತೀರಾ, ಲೈಕ್ ಮಾಡ್ತಾ ಒಂದು 20-30 ಮಾತ್ರ ಬಿದ್ದಿರುತ್ತೆ. ಎಲ್ಲರೂ ಸ್ವಲ್ಪ ಜಾಸ್ತಿ ಲೈಕ್ ಕೊಟ್ಟಷ್ಟು ನನಗೂ ಒಂದು ಪ್ರೋತ್ಸಾಹ ಸಿಗುತ್ತೆ ವಿಡಿಯೋಗಳು ಮಾಡೋಕ್ಕೆ. ಹಾಗಾಗಿ ಎಲ್ಲ ವಿಡಿಯೋಗಳು ಲೈಕ್ ಕೊಡಿ ಮತ್ತು ನಿಮ್ಮದೇ ಆದಂಥ ಒಂದು ಪಾಸಿಟಿವ್ ಒಂದು ಕಮೆಂಟನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.